ಹೇಳಿ ಅಧ್ಯಕ್ಷರಿಗೆ ಅದು.
ಮಾಯಣ್ಣರ, ಎರಡನೇ ಪ್ರಶ್ನೆ ಕರೆಕ್ಟಾಗಿ ಉತ್ತರ ಹೇಳ್ಕೊಳ್ಳಿ. ಒಂದು, ಆಗಿರುವಂಥ ಅವ್ಯವಹಾರದ ಬಗ್ಗೆ ಮಾತಾಡೋಂಗಿದ್ರೆ ಮಾತಾಡಿ. ಎರಡನೇದು, ಅಮಾನತುಗೊಳಿಸಿದ್ರು ನಿಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಗೆ ತಂದಿದ್ದಾರೆ ಅವ್ರು ನಿಮ್ಮ ಗಮನಕ್ಕೆ, ಬಂದು ಕೆಲಸ ಮಾಡ್ತಿದಾರ? ಅಷ್ಟು ಉತ್ತರ ಕೊಡಿ. ಆಗಲ್ವಾ?
ಸರ್, ಈಗ ಇಪ್ಪತ್ನಾಲ್ಕನೇ ತಾರೀಕು ಒಂದು ಮೀಟಿಂಗಲ್ಲಿ ಅವ್ರನ್ನ ಸಸ್ಪೆಂಡ್ ಮಾಡಿದೆ. ಸಸ್ಪೆಂಡ್ ಮಾಡಿ ಅವ್ರು ಏನೋ ಎ ಆರ್ ಕೋರ್ಟ್ಗೆ ಹೋಗಿ ಏನೋ ತಗೊಬಂದವ್ರೆ ಅಂತ ನನಗೆ ಕಾಪಿ ಏರ್ ಕಾಪಿಯಿಂದ ಬಂದಿಲ್ಲ, ಇವರಿಂದ ನನಗೆ ಬಂದಿಲ್ಲ.
ಕಾಪಿ ಬಂದಿಲ್ಲ.
ನಾನು ನನಗೆ ನನಗೆ ಕೊಟ್ಟೂ ಇಲ್ಲ, ನನಗೆ ಬಂದೂ ಇಲ್ಲ.
ವೀಕ್ಷಕರೇ,
ಆಯಿತಾ ಸರ್?
ಕೊಡು ಅಧ್ಯಕ್ಷ.
ಅದು ಆಯಿತು. ಇವ್ರು ಬಂದು ಕೆಲಸ ಮಾಡ್ತಾವ್ರೆ, ನಂದೇನು ಸಮಸ್ಯೆ ಇಲ್ಲ. ನಂದು ಒಂದೇ ಒಂದು ಸಮಸ್ಯೆ ಏನು ಅಂತಂದರೆ, ರೈತರಿಗೆ ಅನಾನುಕೂಲಗಳಾಗವೆ, ರೈತರುಗಳ ನ್ಯೂನತೆಗಳಾಗವೆ, ದುಡ್ಡು ಕಾಸುಗಳಲ್ಲಿ ವ್ಯವಹಾರಗಳಲ್ಲಿ ಇದಾಗದೆ, ಮೋಸ ಆಗದೆ, ಆ ಮೋಸದಂತೆ ಇವರೆಲ್ಲ ಆ ಸೆಟ್ಲ್ಮೆಂಟ್ ಮಾಡಬೇಕು. ಒಂದು ನನ್ನ ಅಜೆಂಡಾ. ಈಗ ಹೇಳಿದ್ರು, ಈಗ ನೂರಾರು ಜನ ಹೇಳ್ಬೋದು. ಆಯಿತಾ ಸರ್? ಈಗ ನಾನು ಒಂದೊಂದು ಪಾಯಿಂಟಾಗಿ ಹೇಳಿ ಅಂದರೆ ಹೇಳ್ತೀನಿ ಬೇಕಾರೆ ಅಣ್ಣ.
ಸರ್ ಬೇಡ, ಆಯ್ತು.
ಪಾಯಿಂಟ್ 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 ಪಾಯಿಂಟು ಅಂತಂದ್ರೆ ಹೇಳ್ತೀನಿ, ಹೇಳ್ತೀನಿ ನಾನು.
ಹೇಳಿ ಹೇಳಿ ಹೇಳಿ, ಜನರಲ್ ಹೇಳಿ ಹೇಳಿ, ಹೇಳಿ.
ಸರ್, ಈಗ ಆಡಳಿತ ಮಂಡಳಿ
ಏನೇನು ತಪ್ಪು
ನಿಮಿಷ
ಆಡಳಿತ ಮಂಡಳಿ ಗಮನಕ್ಕೆ ಬರ್ದೇನೆ ಇವೆಲ್ಲ ಆಗತ್ತಾ?
ಆಡಳಿತ ಒಂದ್ ಒಂದೇ ಒಂದು ಪ್ರಶ್ನೆ ಹೇಳಿದ್ರೆ
ಜೋಬಲ್ಲಿ ಮಾತಾಡಿ.
ಈಗ ಅವ್ಯ
ಏ ಹೇಳಿ ಸರ್, ಹೇಳಿ ಸರ್, ಹೇಳಿ.
ಅಧ್ಯಕ್ಷರೇ, ಒಂದೇ ಒಂದು ಪ್ರಶ್ನೆ
ಅವ್ಯವಹಾರ ಆಗೋರೆ ಅವ್ಯವಹಾರ ಆಗಿದೆ ಅಂತ ನೀವೇ ಹೇಳ್ತಿದ್ದೀರಿ.
ಲೆಟ್ರ್ ಕೊಟ್ನಲ್ಲಪ್ಪ, ಜೋಬಲ್ಲಿ ಇಟ್ಕೊಂಡಿರು.
ನೀವು
ಆಡಳಿತ ಮಂಡಳಿ ಗಮನಕ್ಕೆ ಇಲ್ದೇನೆ ಆಗತ್ತಾ ಅವೆಲ್ಲ ಅಂತ?
ಆಗುತ್ತಾ?
ಈಗ ನೀವು ಒಬ್ರು ಅಧ್ಯಕ್ಷರು, ನೀವ್ ಈಗ ಬಂದ್ರು ನಮ್ಗೆ ಆಗೋದ್ರು ಅದ್ ನಮ್ಗೆ ಪ್ರಶ್ನೆ ಬೇಡ.
ಯಾವ ಯಾ ಹ್ಞೂ
ಒಂದು ಆಡಳಿತ ಮಂಡಳಿ ಗಮನಕ್ಕಿಲ್ದೇನೆ ಅವ್ಯವಹಾರ ನಡೆಯತ್ತಾ ಸಹಕಾರ ಸಂಘಗಳಲ್ಲಿ?
ಕೊಡು ಕೊಡು.
ಆಡಳಿತ ಮಂಡಳಿ ಗಮನಕ್ಕಿಲ್ದೇ ಮಾಡೋಕ್ಕಾಗೋದಿಲ್ಲ ಸರ್.
ಈಗ ನೀವು ಇನ್ನೂ ಒಂದು ಪ್ರಶ್ನೆ,
ಆಡಳಿತ ಮಂಡಳಿಗಿಂತ ಹೆಚ್ಚಾಗಿ ನಮ್ಮ ಡೈರೆಕ್ಟರ್ಗಳು ಮೀಟಿಂಗ್ ಬರ್ತಾರೆ. ಮೀಟಿಂಗ್ ಬಂದಾಗ ಮಾತ್ರ ಅದು ವಿಚಾರ ಗೊತ್ತಾಯ್ತದೆ ಅಷ್ಟೇ. ಇನ್ನು ಬಾಕಿ ವ್ಯವಹಾರ, ಹಣಕಾಸು ವ್ಯವಹಾರ ಮಾಡೋದೆಲ್ಲ ಸೆಕ್ರೆಟ್ರಿನೇ, ಸಿ ಒನೇ. ಹಂಗಾಗಿ ಹೆಚ್ಚಿನ ಆದ್ಯತೆ ಇರುವಂಥದ್ದು ಅವ್ರ ಮೇಲೇ. ನಾವು ಏನು ಮಾಡ್ತೀವಿ ಗೊತ್ತಾ, ಮೀಟಿಂಗಲ್ಲಿ ಸಬ್ಜೆಕ್ಟ್ಗಳು ತಗೊಬರ್ತಾರೆ ಸರ್. ಯಾವ ಸಬ್ಜೆಕ್ಟ್ಗಳು ಜಮಾ ಖರ್ಚು ತಗೊಬರ್ತಾರೆ, ಜಮಾ ಖರ್ಚು ಏನು ವೋಚರ್ಗಳಿರ್ತೀವಿ, ಆ ವೋಚರ್ ನೋಡಿ ಅಂಗೀಕಾರ ಮಾಡ್ತೀವಿ. ಇನ್ನು ಇನ್ನು ಬಾಕಿ ದಾಖ ಹಣಕಾಸು ವ್ಯವಹಾರ ಅದೇ ಎಲ್ಲ ಅವ್ರದ್ದೇ. ಈಗ ಲೋನ್ ಯಾರೋ ಕಟ್ತಾರೆ, ಈಗ ಇವರೇ ರಾಜೇಶ್ ಅವರು. ರಾಜೇಶ್ ಅವ್ರ ಕೇಸಲ್ಲಿ ಏನಾಗದೆ ಅಂತಂದರೆ, ಇವರು ಗುಂಪುಗಾರಿಕೆ ಸಾಲ ತಗೊಂಡವ್ರೆ. ಗುಂಪುಗಾರಿಕೆ ಸಾಲ ತಗೊಂಡು ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ದುಡ್ಡು ಕಟ್ಟವ್ರೆ. ಆದರೆ ಅವ್ರ ಪಾಸ್ಬುಕ್ಕಲ್ಲಿ ಎಂಟ್ರಿ ಮಾಡಿರೋದು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಮಾತ್ರ. ನಾನು ಕೇಳಿದೆ, ಹತ್ತು ಸಾವಿರ ರೂಪಾಯಿನ ಹೆಚ್ಚುವರಿ ಮಾಡಿಬಿಟ್ಟಿದ್ದೀನಿ ಸರ್, ನಾನು ತಿತ್ಕತ್ತೀನಿ, ಎಂಬತ್ತು ಸಾವಿರ ರೂಪಾಯಿ ಹಾಕಿದ್ದೀನಿ, ಇನ್ನು ಎಪ್ಪತ್ತು ಸಾವಿರ ರೂಪಾಯಿನ ತಿತ್ಕತ್ತೀನಿ ಅಂತ ಹೇಳಿದ್ರು. ಅದಾದಮೇಲೆ ಉಳಿತಾಯ ಖಾತೆ ತರಿಸ್ದೆ, ನಲ್ವತ್ತೊಂದು ಸಾವಿರದ ಐನೂರ ಮೂವತ್ತು ರೂಪಾಯಿ ಅದೇ ಉಳಿತಾಯ ಖಾತೆಲಿತ್ತು ಅಂತ ಜಮಾ ತಗೋಬೋದಾಯಿತು. ಅದಕ್ಕೆ ಯಾವ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ರೂಪಾಯಿಗೆ ಟೋಟಲ್ ಅಮೌಂಟು ಬಡ್ಡಿ ದುಡ್ಡು ಕೊಟ್ಟಿರೋದು, ಬಡ್ಡಿ ಹಾಕಿರೋದು ಒಂದು ಲಕ್ಷದ ನಾಲ್ಕು ಸಾವಿರ ರೂಪಾಯಿ. ಇದು ಇದಾಗಬಾರ್ದು. ಯಾಕೆಂದ್ರೆ ಅವ್ರದೇ ಉಳಿತಾಯ ಖಾತೆಲಿದ್ದಾಗ, ನಿನ್ನ ದುಡ್ಡೇ ಉಳಿತಾಯ ಖಾತೆಲಿದ್ದಾಗ ಜಮಾ ಜಮಾ ಮಾಡ್ಕೋಬೇಕು. ಜಮಾ ಮಾಡ್ಕೊ, ಇನ್ನು ಬಾಕಿ ಎಷ್ಟಿತ್ತು ಅವ್ರು ನಾಲ್ಕು ಜನ ಸೇರಿ ಉಳಿತಾಯ ಖಾತೆ ಕಟ್ಟಿರೋದು. ಇವ್ರು ರಾಜೇಶ್ ಅವ್ರು ಒಬ್ಬರೇ ಕಟ್ಟಿಲ್ಲ, ಅವ್ನ ವೈಯಕ್ತಿಕ ಒಂದೇ ಅಕೌಂಟ್ ಇಲ್ಲ.
ಅವ್ರು ಕೊಟ್ಬಿಟ್ಟು ಅವ್ರ ಒಂದು ನಿಮಿಷ ಇಲ್ಲ.
K T Kumar K T Kumar ಎಲ್ಲಿ ಅವರು?
ಕೇಳ್ತಾರೆ, ಸರಿ, ಕರೆಕ್ಟ್, ಸರಿ.
ಕಂಸಾಗರದವರು, ನಿಡ್ಗಡ್ ಸೆಕ್ರೆಟ್ರಿ. ಮಳವಳ್ಳಿಗೂ ಅವ್ರಿಗೂ ಏನು ಸಂಬಂಧ? ಎಲ್ಲಿ ಕೊಡ್ರಿ ದಾಖಲಾತಿನ. ಇದು ಇದು ಕೇಳಬಾರ್ದು, ಕೇಳಬಾರ್ದು ಇದನ್ನ. ಸುಮ್ಮ ಬರಬೇಕು, ಸುಮ್ಗೆ ಹೋಗ್ಬೇಕು ಸರ್. ನಾನು ಯಾವತ್ತೂ ಯಾರಿಗೂ ತೊಂದರೆ ನಮಗೆ ಗೊತ್ತೂ ಇಲ್ಲ, ತೊಂದರೆ ಏನು ಅಂತಲೂ ಗೊತ್ತಿಲ್ಲ. ನಾವು ನಾವು ಇಲ್ಲಿ ಬಂದವೆ, ಇಲ್ಲಿ ಬಂದು ಏನೋ ಒಳ್ಳೇದು ಮಾಡಬೇಕು ರೈತರುಗಳ ಅನಾನುಕೂಲ.
ಸರ್ ಇವಾಗ
ಈಗ ಸಾಲ ಮನ್ನಾದ ಕೇಸು, ಸಾಲ ಮನ್ನಾದ ಕೇಸು ಈಗ ನಿಮ್ಮದು ಮೂವತ್ತೈದು ಸಾವಿರ ರೂಪಾಯಿ ಸಾಲ ಇರುತ್ತೆ. ಸಾಲ ಮನ್ನಾ ಆಯಿತು, ಮನ್ನಾ ಆದಮೇಲೆ ನಿಮ್ಗೆ ಎಪ್ಪತ್ತು ಸಾವಿರ ರೂಪಾಯಿ ಮಾಡಿಕೊಡ್ತಾರೆ. ನಿಮ್ಗೆ ಎಪ್ಪತ್ತು ಸಾವಿರ ದುಡ್ಡು ಕೊಡ್ಬೇಕು ತಾನೆ, ಮೂವತ್ತೈದು ಸಾವಿರ ಇಟ್ಕೊಂಡು ಮೂವತ್ತೈದು ಸಾವಿರ ಕೊಡೋದಾ?
ಹೇಳಿ ಸರ್. ಮೂವತ್ತೈದು ಸಾವಿರ ಇಟ್ಕೊಂಡು ಮೂವತ್ತೈದು ಸಾವಿರ ಕೊಟ್ಟವ್ರೆ. ಇಂಥ ಕೇಸಸ್ಗಳನ್ನ ನೀವು ಸರಿಪಡಿಸ್ಕೊಳ್ಳಿ. ಈಗ ನಾನು ಪರಮೇಶ್ವರನವ್ರು ಕುಂತ್ಕೊಂಡು ಜನರಲ್ ಬಾಡಿ ನಾವು ಆಯ್ಕೆಯಾದ ಹದಿನೈದು ದಿನಕ್ಕೆ ಮಾತಾಡವೆ ಅಂತ ಮಾತಾಡಿ ಇಷ್ಟು ಹೊತ್ತು ಹೇಳವೆ ಅವ್ರಿಗೆ, ಅವ್ರು ಕಟ್ತೀವಿ ಅಂತಂದರು, ಕಟ್ಟಿ ಅಂತಂದು ಇಲ್ಲಿವರೆಗೂ ಬಿಟ್ಟು.
ಎಷ್ಟಿದೆ ಸರ್?
ಯಾವ ಒಂದು ಪ್ರಶ್ನೆ, ಹದಿನೇಳನೇ ಇಸ್ವಿ ಒಳಗಡೆ ಸಾಲ ಮನ್ನಾ ಆಯಿತು. ಆ ಸಾಲ ಮನ್ನಾ ಎಷ್ಟು ಜನ ರೈತರಿಗೆ ಎಷ್ಟು ಕೋಟಿ ರೂಪಾಯಿ ಮನ್ನಾ ಆಯಿತು, ಎಷ್ಟು ಕೋಟಿ ರೂಪಾಯಿ ನೀವು ಬಿಡುಗಡೆ ಮಾಡ್ತಿದ್ದೀರಿ, ಇನ್ನು ಎಷ್ಟು ಸರ್ಕಾರದಿಂದ ಬರಬೇಕು?
ಈಗ ಆಡಿಟ್ ರಿಪೋರ್ಟ್ ಪ್ರಕಾರ ನಮಗೆ ಆಡಿಟ್ ರಿಪೋರ್ಟಲ್ಲಿ ಕೊಡುವಂಥದ್ದು ಮೂವತ್ತೊಂದು ಲಕ್ಷ. ಆದರೆ ನಾನು ಮಾಹಿತಿ ಕೊಡ್ತಾ ಇರೋದು ಇಪ್ಪತ್ತು ಲಕ್ಷ ಎಪ್ಪತ್ತೆಂಟು ಸಾವಿರ. ಇಪ್ಪತ್ತು ಲಕ್ಷ ಎಪ್ಪತ್ತೆಂಟು ಸಾವಿರ ಮಾಹಿತಿ ಕೊಡ್ತಾವ್ರೆ. ಆಡಿಟ್ ರಿಪೋರ್ಟಲ್ಲಿ ಇರೋದು ಮೂವತ್ತೊಂದು ಲಕ್ಷ ಚಿಲ್ಲರೆದು ಆಡಿಟ್ ರಿಪೋರ್ಟಲ್ಲಿ ಅದೇ. ಇನ್ನು ಹತ್ತು ಹನ್ನೊಂದು ಲಕ್ಷ ಚಿಲ್ಲರೆ ಅಲ್ಲಿ ಲೆಕ್ಕ ಇಲ್ಲ. ಅದಕ್ಕೆ ಈಗ ಆಡಿಟ್ ರಿಪೋರ್ಟಲ್ಲಿ ಏನು ಬಂದೈತೆ, ಮತ್ತು ಅಲ್ಲಿ ಡಿ ಸಿ ಬ್ಯಾಂಕಿಂದ ನಮ್ಮ ಡಿ ಸಿ ಬ್ಯಾಂಕ್ನವರು ಸಾಲ ಮನ್ನಾದ ಪಟ್ಟಿ ಕೊಡ್ತಾರೆ. ಆ ಪಟ್ಟಿ ಮತ್ತು ಸುಸ್ತಿದಾರ ಪಟ್ಟಿನ ಅದು ತಗೋಬೇಕು. ಅದು ತಕೋಕೆ ಅರ್ಜಿನೂ ಕೊಟ್ಟಿದ್ದೀನಿ, ಕೊಡ್ತಾರೆ ಈಗ. ಮತ್ತು ಆಡಿಟ್ ರಿಪೋರ್ಟಲ್ಲಿ ಹಲವಾರು ನ್ಯೂನತೆಗಳವೆ. ನಾವು ಹೇಳವೆ ಕುಂತ್ಕೊಂಡು ಮಾತಾಡವಿ ನಾವು, ಅದ್ರದ್ದೇನು ನಮ್ಮದೇನು ಸಮಸ್ಯೆ ಇಲ್ಲ. ಆದರೆ ಕಾರ್ಯನಿರ್ವಹಣೆ ಮಾಡಬೇಕಾದವ್ರಿಗೆ ಜವಾಬ್ದಾರಿತವಾಗಿರಬೇಕು, ಕಾರ್ಯನಿರ್ವಹಣೆ ಮಾಡಬೇಕು. ಯಾರಿಗೆ ಏನು ಎತ್ತ ನಾನು ಫಸ್ಟೇ ಹೇಳಿದ್ದೀನಿ ಅದನ್ನ. ರೈತರುಗಳು ಬಂದವ್ರನ್ನ ನೀಟಾಗಿ ಕುಣಿಸ್ಕೊಂಡು ಅವ್ರ ಹತ್ರ ಖಾಲಿ ಚೆಕ್ ತಗೋದು ಬೇಡ, ಬರ್ಕೊಂಡು ಕೊಡಬೇಕು. ಇದು ಒಂದೊಂದಾಗಿ ಒಂದೊಂದಾಗಿ ನಡೀತಾ ಇರುವಂಥದ್ದು. ವೈಯಕ್ತಿಕ ವಿಚಾರಗಳು ಏನೂ ಇಲ್ಲ ಸರ್ ಇಲ್ಲಿ, ವೈಯಕ್ತಿಕ ವಿಚಾರಗಳು ಏನೂ ಇಲ್ಲ ಇಲ್ಲಿ. ಹಣ ದುರುಪಯೋಗ ಆಗದೆ ನೀವು ಸರಿಪಡಿಸ್ಕೊಳ್ಳಿ ಅಷ್ಟೇ ನಮ್ಮದು. ನಮ್ಮದು ಅದ್ರ ಬಗ್ಗೆ ಏನಿಲ್ಲ, ಮಾಹಿತಿ ಇಲ್ಲ. ನಾವು ಪ್ರತಿಯೊಂದು ದಾಖಲಾತಿನೂ ಕೂಡ ಕೊಡಿಯೇ ಕೊಡ್ತೀನಿ, ಎಲ್ಲನೇ ಮೀಡಿಯಾ ಕೊಡ್ತೀನಿ, ಅದು ಬೇರೆ ಪ್ರಶ್ನೆ. ಯಾವುದೋ ಈಗ ರಮೇಶನ್ ಕೇಸ್ ಆಗಿರ್ಬೋದು, ರಮೇಶನ್ ಕೇಸಲ್ಲಿ ಮೂರು ಲಕ್ಷ ಮೂವತ್ತ್ಮೂರು ಸಾವಿರ ರೂಪಾಯಿ ಆಗದೆ ಅದನ್ನ ಒಂದೇ ಸಲ ತಗೊಂಗಿಲ್ಲ. ಅಣ್ಣ ಹೇಳಿದ್ರು ಪಿ ಎಲ್ ಡಿ ಬ್ಯಾಂಕಲ್ಲಿ ಏನು ಮಂಜೂರು ಆಯ್ತದೆ ಒಂದು ಲಕ್ಷ ಅರವತ್ತು ಸಾವಿರ ಆಯ್ತು, ಅದು ಮಾತ್ರ ಸೇರ್ ಇಟ್ಕೋಬೇಕು ಅಂತ. ಅದೇ ರೀತಿ ಹೋಗ್ಬೇಕು ಅಷ್ಟೇ. ಇಲ್ಲಿ ಇಲ್ಲಿ ಏನಿಲ್ಲ. ಈಗ ನಾನು ಮಾರ್ಚ್ ಇಪ್ಪತ್ತೇ ಸರ್, ಜನವರಿ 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 ಇಪ್ಪತ್ತನೇ ಜನ ಜನವರಿ ತಿಂಗಳಲ್ಲಿ ನಾನು ಬಡವಾಡ ಸ್ಟಾರ್ಟ್ ಮಾಡ್ತೀನಿ ಅಣ್ಣ.
ಹ್ಮ್ ಹ್ಮ್
ರೈತರುಗಳ ದುಡ್ಡನ್ನ ರಿನ್ಯೂವಲ್ ಕೇಸಸ್ನ ಸ್ಟಾರ್ಟ್ ಮಾಡ್ತೀನಿ. ಇವ್ರಿಗೆ ಹೇಳ್ತೀನಿ ಮೊದಲು ಹೆಂಗೆ ಇತ್ತು ಹಂಗೆ ನಡ್ಕೋ ಹೋಗಿ, ನನ್ನ ಇದು ತರಬೇಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಇವ್ರು ಇಪ್ಪತ್ತೆಂಟನೇ ತಾರೀಕು ಇಲ್ಲ, ಅವ್ರು ಯಾರೋ ದುಡ್ಡು ಹಾಕೋದು ಅಂತ ನೀವೇ ದುಡ್ಡು ಹಾಕಿ ಅಂತಾರೆ.
ಹ್ಮ್ ಹ್ಮ್
ನಾನು ದುಡ್ಡು ಕೊಡ್ತೀನಿ, ಎಷ್ಟು ಮೂವತ್ತೈದು ಲಕ್ಷ ನಲ್ವತ್ತು ಲಕ್ಷ ಆ ಟರ್ಮಲ್ಲಿ ಇರುತ್ತೆ ಕೊಡ್ತೀನಿ. ಅದನ್ನ ಅದನ್ನ ಕೊಟ್ಕೊ ಬಂದಾಗ ಮಲ್ಲಣ್ಣ ಹೋಗ್ಬಿಟ್ಟು ಅರ್ಜಿ ಕೊಡ್ತಾನೆ.
ಹ್ಮ್ ಹ್ಮ್
ಏನಂತ, ಡಿ ಸಿ ಬ್ಯಾಂಕ್ ಇವರು ಹೆಚ್ಚುವರಿ ಸಾಲ ಮಾಡ್ಕತ್ತವ್ರೆ, ರೈತರುಗಳು ತಾವೆಲ್ಲ ತಿನ್ಕತ್ತವ್ರೆ, ನೀವು ಅವ್ರಿಗೆ ಸಾಲ ಮಂಜೂರು ಮಾಡಬೇಡಿ ಅಂತ ಕೊಡ್ತಾರೆ.
ಹ್ಮ್ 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 ಅವರು ಅವ್ರು ಕೊಡುವಾಗ ಅದು ಸರಿ ಅಂತ.
ಹಾ ಕೇಳಿ ಕೇಳಿ ಹೇಳ್ಬಿಡ್ತೀನಿ ಹೇಳ್ಬಿಡ್ತೀನಿ.
ಏಳೆರಡು ಸಾವಿರ ಇಸ್ಕೊತಿದ್ನಲ್ಲ ಸರಿ
ಅದಾದ್ಮೇಲೆ ಅವ್ರು ಕೊಟ್ಟಾದ್ಮೇಲೆ ಮೇಡಮ್ ಅವರು ಚೆಕ್ಗಳು ಸೈನ್ ಹಾಕೊಡಿ ಅಂತ ಡಿ ಸಿ ಬ್ಯಾಂಕ್ ಕೇಳ್ತಾರೆ.
ಅವ್ನ್ ಬಡ್ಡಿ ಕೊಟ್ಕೊತಿದ್ನಲ್ಲ, ಬಡ್ಡಿ ಕೊಡ್ತಿರಲ್ಲ,
ಇವ್ರು ಸೈನ್ ಹಾಕುದಿಲ್ಲ.
ಹ್ಮ್ ಹ್ಮ್
ಸೈನ್ ಹಾಕ್ತದಾಗ ನಾನು ಡಿ ಜಿ ಎಮ್ ಫೋನ್ ಮಾಡಿ ನಾನು ಗಲಾಟೆ ಮಾಡಿ ಆ ಸಾಲನ ರಿಲೀಸ್ ಮಾಡಿಸ್ತೇನೆ.
ಹಾ ಹಾ ಹ್ಮ್
ಫೆಬ್ರವರಿ ಮಾರ್ಚ್ ಆಯ್ತದೆ ಅಣ್ಣ. ಮಾರ್ಚಲ್ಲೂ ಕೂಡ ಎರಡು ಒಂದು ಒಂದು ಕೋಟಿ ಇರ್ತದೆ. ಹದಿನೈದನೇ ತಾರೀಕು, ಹದಿನಾರನೇ ತಾರೀಕು, ಹದಿನೇಳನೇ ತಾರೀಕು, ಹದಿನೆಂಟನೇ ತಾರೀಕು ಅಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ರಿಲೀಸ್ ಮಾಡಿಸ್ತೇನೆ. ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಬರ್ತದೆ ಅಣ್ಣ.
ಹ್ಮ್
ಮಾರ್ಚ್ ಇಪ್ಪತ್ತೆಂಟು ಬಂದಾಗ ನಾನು ಹದಿನೆಂಟು ಲಕ್ಷ ದುಡ್ಡು ಕೊಡ್ತೀನಿ ಸಿ ಒ ಅವ್ರಿಗೆ.
ಹ್ಮ್ ಹ್ಮ್
ನನ್ನ ನನ್ನದನ್ನೇ ನಾನು ಹೇಳ್ಬಿಡ್ತಾನೆ ನಿಮಗೆ ಅಷ್ಟೇ.
ಹ್ಮ್ ಹ್ಮ್
ಹದಿನೆಂಟು ಲಕ್ಷ ದುಡ್ಡು ಕೊಟ್ಟಾಗ ಆ ಹದಿನೆಂಟು ಲಕ್ಷ ದುಡ್ಡನ್ನ ಇವರು ಡ್ರಾ ಮಾಡ್ತಾರೆ, ನಾನು ದುಡ್ಡನ್ನೇ ಕೊಡಲ್ಲ.
ಹ್ಮ್ ಹಾ ನೋಡಿ.
ಅದೇ ತಪ್ಪುಗಳು.
ನನಗೆ ಹದಿನೆಂಟು ಲಕ್ಷ ದುಡ್ಡು ಕೊಡು, ನಾನು ಇವ್ರು ಕಾಡಿ ಬೇಡಿ ಐವತ್ತು ಸಾವಿರ ಇಪ್ಪತ್ತು ಸಾವಿರ ಒಂದು ಲಕ್ಷ ಹಿಂಗೆ ಇಸ್ಕೊತೀನಿ.
ಹ್ಮ್ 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 ಹ್ಮ್
ಸೂಪರ್ವೈಸರ್ ಹೇಳ್ತಾರೆ ಮೇಡಮ್ ಕೊಟ್ಬಿಡಿ ಕೊಟ್ಬಿಡಿ ಅಂತ ಹೇಳ್ತಾರೆ. ಅವ್ರ ಮಾತುಗೂ ಕಿಮ್ಮತ್ತು ತಗೊಳ್ಳಲ್ಲ ಇವರು.
ಹ್ಮ್
ಆಮೇಲೆ ನಾನು ಇವ್ರಿಗೆ ಸಂಬಳ ಹೋಲ್ಡ್ ಮಾಡ್ತೀನಿ, ಎಲ್ಲಿಂದ ಫೆಬ್ರವರಿಯಿಂದ ಹೋಲ್ಡ್ ಮಾಡ್ತೀನಿ.
ಹ್ಮ್
ಆಗ ಹದಿನೇಳು ಲಕ್ಷ ರೂಪಾಯಿ ದುಡ್ಡನ್ನ ಕೊಡ್ತಾರೆ, ಐವತ್ತು ಸಾವಿರ ಒಂದು ಲಕ್ಷ ಹಿಂಗೆ ಹದಿನೇಳು ಲಕ್ಷ ಕೊಡ್ತಾರೆ. ಇನ್ನೊಂದು ಲಕ್ಷ ಚೆಕ್ ತಗೊಳ್ಳಿ ಅಂದ್ಬಿಟ್ಟು ಕೊಡ್ತಾರೆ, ಸಂಬಳ ಚೆಕ್.
ಹ್ಮ್ ಹ್ಮ್
ಸಂಬಳ ಚೆಕ್ ನಾನು ಡ್ರಾ ಮಾಡೋದಿಲ್ಲ, ಹೋಗಿ ಅಕೌಂಟಲ್ಲಿ ವಿಚಾರಿಸ್ತೀನಿ. ಸಂಬಳ ನನಗಾಗಿರೋ ನಾನು ಹೇಳ್ಕೊತಾ ಇರೋದು. ಹೋಗಿ ವಿಚಾರಿಸಿದಾಗ ಬರೀ ಮೂರು ಸಾವಿರ ರೂಪಾಯಿ ಇರುತ್ತೆ ಸಂಬಳ ಅಕೌಂಟಲ್ಲಿ, ಬರೀ ಮೂರು ಸಾವಿರ ರೂಪಾಯಿ ಇರುತ್ತೆ.
ಹ್ಮ್
ಆಗ ನಾ ಏನು ತಲೆ ಕೆಡಿಸ್ಕೋದಿಲ್ಲ, ನನ್ನ ದುಡ್ಡು ಹೋದ್ರೂ ಆಯ್ತದೆ. ಆಮೇಲೆ ಈ ಸೊಸೈಟಿ ಹಿಂಗಾಗದಣ್ಣ
ಬೀಳ್ತಾ ಇದೆ, ಅದೇ ಅದೇ ಹೌದು.
ಬೀಳ್ತದೆ. ಜನವರಿ ನಾ ಏನು ಬಡಾವಣೆ ಮಾಡ್ತೀನಿ, ಅಲ್ಲಿಂದ ಇವತ್ತಿನವರೆಗೂ ಬಡ್ಡಿ ಇಸ್ಕೊಳ್ಳಲ್ಲ. ರೈತರು ನೀವೇನು ಕೊಡ್ತಾ ಇದ್ರಿ ಅಂತೀರಿ, ಎರಡು ಪರ್ಸೆಂಟ್ ಬಡ್ಡಿ ಕೊಡ್ತಿರಲ್ಲ, ಆ ಎರಡು ಪರ್ಸೆಂಟ್ ಬಡ್ಡಿನ ಇಸ್ಕೊಳ್ಳಲ್ಲ.
ಹ್ಮ್ ಹ್ಮ್ ಮತ್ತೆ ಆ ದುಡ್ಡು ಯಾರು ಆ ದುಡ್ಡು ಯಾರಿಗೋಯ್ತು
ಇವ್ರ ಹತ್ರನೇ ಮಡಗಿರ್ತೀನಿ, ಇವ್ರ ಇವ್ರ ಹತ್ರ ಮಡಗಿಸಿರ್ತೀನಿ ನಾನೇ, ಸೊಸೈಟಿ ರೆಡಿ ಮಾಡಿಸ್ಬೇಕು, ನೀವು ಮಡಗಿರಿ ದುಡ್ಡ ಅಂತ.
ಹಾ ಹಾ ಹ್ಮ್
ನಾಲ್ಕು ಲಕ್ಷದ ಹತ್ತೊಂಬತ್ತು ಸಾವಿರ ರೂಪಾಯಿ, ನಾಲ್ಕು ಲಕ್ಷದ ಹದಿನೇಳು ಸಾವಿರ ರೂಪಾಯಿ ದುಡ್ಡು ಆಗದೆ.
ಹ್ಮ್ ಹ್ಮ್
ಎರಡು ಕೋಟಿ ಏಳು ಲಕ್ಷ ರೂಪಾಯಿ ನಾನು ದುಡ್ಡು ಹಾಕೋನೆ.
ಹ್ಮ್ ಹ್ಮ್ ಡ್ರಾ ಮಾಡು.
ಪಿಗ್ನಿ ದುಡ್ಡು ಮೂವತ್ತೈದು ಲಕ್ಷ ಹಾಕೋನೆ. ಪಿಗ್ನಿಯಿಂದ ನಾವು ಡ್ರಾ ಮಾಡೋದು ಐದು ಲಕ್ಷ ಡ್ರಾ ಮಾಡೋದು, ಏಳು ಲಕ್ಷ ಡ್ರಾ ಮಾಡಿ ಅಲ್ಲೇ ಕಟ್ಬಿಡೋದು.
ಹ್ಮ್
ಅಲ್ಲೇ ಕಟ್ ಮಾಡೋದಕ್ಕೂ ಕೂಡ ಅದನ್ನು ಸೇರಿಸ್ಕೊಂಡು ಎರಡು ಲಕ್ಷದ ಎರಡು ಕೋಟಿ ಏಳು ಲಕ್ಷ ರೂಪಾಯಿ ದುಡ್ಡು ಹಾಕವೆ. ದುಡ್ಡು ಹಾಕಿರೋದು ಬಡ್ಡಿ ಇವ್ರ ಹತ್ರನೇ ಅದೇ.
ಹ್ಮ್
ಐವತ್ತು ಸಾವಿರದ ಮುನ್ನೂರು ರೂಪಾಯಿ ರಮೇಶ್ ಅಣ್ಣನ ಕೈ ಕೊಟ್ಟು ಕಳಿಸಿದ್ರು. ಅಲ್ಲೇ ಮಡಗಣ ನೀನೆ, ನಾನು ಒಂದೇ ಸರಿ ಈ ಸೊಸೈಟಿ ರೆಡಿ ಮಾಡಿಸ್ಬೇಕು, ನಾಲ್ಕು ಲಕ್ಷದ ಹದಿನೇಳು ಸಾವಿರ ರೂಪಾಯಿ ದುಡ್ಡು ಆಗದೆ ಅಂತ ಮಡಗಿಸಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೂ ಇದಿಲ್ಲ, ನಾನು ಆಗ ಬಿಟ್ಬಿಡ್ತೀನಿ. ನಾನು ದುಡ್ಡು ಹೋದ್ರೂ ಪರವಾಗಿಲ್ಲ. ಈ ಇದು ಈ ಸೊಸೆ ಕೇಳಿ ಕೇಳಿ ಹಾ ಅಣ್ಣ, ಅಸಹಾಯಕತನಾಗಿ ಮಾತಾಡ್ತಾ ಇರೋದು ನಾನು.
ಅಲ್ಲಲ್ಲ, ಈ ದುಡ್ಡು ಹೋಗ್ಲಿ ಅಂತ ಯಾಕಂತೀರಾ? ಹಾ
ನಾ ಏನ್ ಮಾಡಿ, ಅವರು ಲೇಡಿ, ನಾ ಏನಾದ್ರು ಏನಾರು ಹೆಚ್ಚು ಕಮ್ಮಿ ಮಾತಾಡೋದು ಏನೇನು ಅಂತಾರೆ.
ಅಧ್ಯಕ್ಷರ.
ಈಗ ನನ್ನೇ ಹೇಳೋರೆ ಪಿ ಎಲ್ ಡಿ ಬ್ಯಾಂಕ್ ಕರೆದ್ರು ಅಂತಂದವ್ರೆ.
ಹ್ಮ್ ಹ್ಮ್
ಪಿ ಎಲ್ ಡಿ ಬ್ಯಾಂಕ್ ನಾ ಯಾಕೆ ಹಣ ಕರೀನ, ನನಗೆ ಯಾಕೆ ಅಂತ ಹಣ ಬರ ಆಯ್ತಾ ಆಯ್ತು ಹೋಲಿ. ನಾನು ದುಡ್ಡು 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 ವಿಚಾರ ಬಂದಾಗ ದುಡ್ಡು ವಿಚಾರ ಬಂದಾಗ ಅಮ್ಮ ದುಡ್ಡು ತಗೊಬಂದ್ ಕೊಡಿ ಪಿ ಎಲ್ ಡಿ ಬ್ಯಾಂಕ್ ಅವನಿ ಅಂತ ಹೇಳೋನಿ ಅಷ್ಟೇ. ಅದು ಬಿಟ್ರೆ ಇನ್ ಯಾವುದೇ ದುರ್ದೇಶ ಏನಿಲ್ಲ.
ಅಲ್ಲ, ತಪ್ಪೇನಿಲ್ಲ ಬಿಡಿ. ಈಗ ಈಗೆಲ್ಲ ಇರ್ತೀವಿ, ಅದೇನ್ ತಪ್ಪು ಅನ್ನೋಕ್ಕಾಗಲ್ಲ ಅದು.
ಒಂದು ಇನ್ನೊಂದು ಆಮೇಲೆ ನನಗೆ ಹೆಂಗ್ ಮಾತಾಡ್ತಾರೆ ಅಂದ್ರಣ್ಣ, ನೀವೇ ಕೇಳಿಸ್ಕೊಳ್ಳಿ.
ಖಾಲಿ ಕವರ್.
ಏ ಅದ್ ಬಿಡಿ ಬಿಡಿ, ಅದಾವ್ರಿ ಮೇಡಮ್ ಮಾತಾಡಿ.
ಯಾಕೆ ಈಗ ಹಾ ಅಷ್ಟೇ ಅಷ್ಟೇ, ಇನ್ನೇನು ವ್ಯತ್ಯಾಸ ಇಲ್ಲ.
ಸಾರ್ವಜನಿಕರು ಕೇಳಿಸಿದ್ರು.
ಇದು ಈ ನಾಲ್ಕು ಲಕ್ಷದ ಹದಿನೇಳು ಸಾವಿರ ರೂಪಾಯಿ ಇದು ನಾನು ಕಟ್ಟಿದ್ರು ಕೂಡ ನಾವು ಡೈರೆಕ್ಟರ್ಗಳೆಲ್ಲ ಸೇರಿ ಹಾಕಿರುವಂಥ ರಮೇಶ್ ಅಣ್ಣವರು, ಇವರು ದುಂಡಮ್ಮರು, ಮತ್ತೆ ಮಲ್ಲಿಕಾರ್ಜುನ ಅಣ್ಣ ಎಲ್ಲ ಸೇರಿ, ಸಿದ್ದರಾಜ್ ಎಲ್ಲ ಸೇರಿ ಹಾಕಿರುವಂಥ ದುಡ್ಡು ಈ ಸೊಸೈಟಿ ರೆಡಿ ಮಾಡಿಸ್ಬೇಕು ಅಂತ ಮಡಗಿರೋ ದುಡ್ಡು ಅದು, ಇನ್ಯಾವ ದುಡ್ಡು ಅಲ್ಲ ಅದು. ನಮ್ಗೆ ಯಾರಿಗೂ ಬಡ್ಡಿ ಬೇಡ. ರೈತರು ತಾವು ದುಡ್ಡು ಅವ್ರು ಏನು ಕೊಟ್ಟಿರ್ತಾರೆ ಆ ದುಡ್ಡನ್ನ ಕೊಟ್ಟು ರೆಡಿ ಮಾಡಿಸ್ಬಂದು ಮಡಗಿರೋ ದುಡ್ಡು. ನೀವೇ ನನ್ ನನ್ನ ನಂಬಿಕೆ ಇಲ್ಲ ಅಣ್ಣ, ನನಗೆ ನಂಬಿಕೆ ಇಲ್ಲ ಇದೆಲ್ಲ ಸರಿ ಹೋಯ್ತದೆ ಅಂತ. ನೀವೇ ಯಾರು ತಕೊಳ್ಳಿ, ಅದೇನು ಮಾಡಿಸ್ಬೇಕು ಮಾಡಿಸಿ. ನನ್ನ ದುಡ್ಡು ಒಂದೂವರೆ ಲಕ್ಷ ರೂಪಾಯಿ ಇದೆ, ಅವ್ರು ಚೆಕ್ ಏನು ಹಾಕ್ಬೇಕು ಸೈನ್ ಹಾಕ್ಕೊಡ್ತೀನಿ. ಅದು ಅದನ್ನು ನನಗೆ ಒಂದೂವರೆ ಲಕ್ಷ ಬರಬೇಕು, ಅದು ಬಂದ್ಬಿಡ್ಲಿ. ಈ ನಾಲ್ಕು ಲಕ್ಷದ ಹದಿನೇಳು ಸಾವಿರ ಸೊಸೈಟಿ ರೆಡಿ ಮಾಡಿಸ್ಬೇಕು, ಅದು ಮಾಡಿಸಿ. ಮತ್ತೆ ಈ ಏನು ಸಾಲ ಮನ್ನಾದ ಯೋಜನೆ ಇದೆ ಅದೊಂದು ಪಟ್ಟಿ ಬೇಕು, ಇದು ಸರ್ವಬೇಕು. ಮತ್ತೆ ಈ ರಾಜೇಶ್ ಅವ್ರಿಗೆ ಏನಾಗದು
ಈಗ ನೀವು ಸಾಲ ಮನ್ನಾದ್ದು ಪಟ್ಟಿ ಬೇಕು ಅಂತಾರಲ್ವಾ, ಈಗ ನಿಮ್ಮ ಆಫೀಸಲ್ಲಿ ಪಟ್ಟಿ ಇರಲ್ವಾ ಅದು?
ಹಾಕಿದ್ದೀರಣ್ಣ, ನಾನು ಹಾಕಿದ್ದೇನೆ, ಡಿ ಸಿ ಬ್ಯಾಂಕಿಂದ ಹಾಕಿದ್ದೀನಿ.
ಆ? ಅಲ್ಲಲ್ಲ, ಈಗ ನೀವು ನಿಮ್ ಕೈತೇ ಇರುತ್ತಲ್ಲ,
ನಮ್ಮ ಕೊಟ್ಟಿದ್ದೀನಿ ಸರ್,
ಆ ಇಪ್ಪತ್ತು
ಅಧ್ಯಕ್ಷರು ಕೊಡೋಕೆ ಏನ್ ಸಮಸ್ಯೆ ಮೇಡಮ್?
ಕೊಟ್ಟಿ ಕೊಟ್ಟಿದ್ದೀನಿ ಸರ್, ಕೊಟ್ಟಿದ್ದೀನಿ.
ಕೊಟ್ಟಿ ಕೊಟ್ಟವ್ರೆ ಅಣ್ಣ, ಕೊಟ್ಟವ್ರೆ ಇಪ್ಪತ್ತು ಲಕ್ಷ ಎಪ್ಪತ್ತೆಂಟು ಸಾವಿರ ಕೊಟ್ಟವ್ರೆ.
ಹಾ ಹಾ
ಆಡಿಟ್ ರಿಪೋರ್ಟಲ್ಲಿ ಇರೋದು ಮೂವತ್ತೊಂದು ಲಕ್ಷ.
ಹಾ ಯಾಕೆ
ಇನ್ನು ಮಿಕ್ಕಿದೆ ಗೊತ್ತಾ ಸರ್, ಈಗ ಒಬ್ಬರೇ ಎರಡು ಸೊಸೈಟಿ ಸಾಲ ತಗೊಂಡಿರ್ತಾರೆ.
ಹಾ.
ಅವ್ರದ್ದು ಗ್ರೀನ್ ರೆಡ್ ಲಿಸ್ಟಲ್ಲಿ ಇರುತ್ತೆ.
ಹಾ.
ಆ ಹನ್ನೊಂದು ಲಕ್ಷ ಆ ಡಿಫ್ರೆನ್ಸ್ ಅಮೌಂಟ್. ಒಂದೇ ಒಬ್ಬ ವ್ಯಕ್ತಿ ಎರಡು ಸೊಸೈಟಿ ಸಾಲ ತಗೊಂಡಿದ್ದಾಗ ಅವ್ರದ್ದು ಅಲ್ಲೂ ಮನ್ನಾ ಆಗಿರುತ್ತೆ, ಇಲ್ಲಿ ಉಳ್ಕೊಂಡಿರುತ್ತೆ.
ಅದಕ್ಕೂ ಅವ್ರ ರೆಡ್ ಲಿಸ್ಟ್ ಅಲ್ಲಿ ಇರ್ಲಿ ಮೇಡಮ್ ಅವ್ರೆ, ಅವ್ರ ಅವ್ರ ಹೆಸರು ಕೊಡ್ಬೇಕು ತಾನೆ
ಆ ಥರದ್ದೇ ಬೇರೆ ಲಿಸ್ಟಲ್ಲಿ ಇರುತ್ತೆ. ನಮ್ಮ
ಅ- ಅ-
ನೀವು?
ಸೊಸೈಟಿ ಕರೆಕ್ಟಾಗಿ ಬರ್ಬೇಕಾದ್ರೆ
ಹಾ, ಗೊತ್ತಾಯ್ತು.
ಅವ್ರ ಹೆಸರು ಕೊಡ್ಬೇಕು ತಾನೆ?
ಈಗ ರೆಡ್ ಲಿಸ್ಟ್ ಅಲ್ಲಿ ಇದೆ ನಂದೇ ಎರಡ್ ಕಡೆ ನೇಮ್ಗಳು ಇರ್ತದಲ್ವಾ
ಅವ್ರ ರೆಡ್ ಲಿಸ್ಟ್ ಅಲ್ಲಿ ಇರ್ಲಿ, ಅವ್ರ ಹೆಸರು ಕೊಡ್ಬೇಕು ತಾನೆ?
ಹ್ಮ್
ಅವ್ರ ಹೆಸರು
ಅದು ಆ ಪಟ್ಟಿ ಕೊಡ್ತಾರೆ.
ಆ ಪಟ್ಟಿನೂ ಕೊಡ್ತೀವಿ.
ಕೊಡ್ಬೇಕು ತಾನೆ? ಇವ್ರ ರೆಡ್ ಲಿಸ್ಟ್ ಅಲ್ಲಿ ಹನ್ನೊಂದು ಲಕ್ಷ ಇಲ್ರಿ, ಅವ್ರ ರೆಡ್ ಲಿಸ್ಟ್ ಅಲ್ಲಿ
ರೆಡ್ ಲಿಸ್ಟ್
ಇರಿ ಇರಿ, ಆಯ್ತು
ಕೊಡ್ಬೇಕು ತಾನೆ?
ಕೊಡ್ತೀನಿ ಬಿಡಿ.
ಆಯ್ತು, ಇರಿ.
ನೀವೇನು ಹೆಸರು?